ಗಳಿರ್ಬೋದು. ಅನೇಕ ಕೋವಿಡ್ ಸಂದರ್ಭದಲ್ಲಿ ನಿಮ್ಗೆಲ್ಲ ಸ್ಯಾಲ್ರಿ ಕಟ್ ಮಾಡ್ಬೇಕು ಅಂತ ಹೊರಟಾಗ ಒಂದು ಪೈ ಕೂಡ ರಿಕವರಿ ಆಗದೆ ಇರುವಂತ ರೀತಿನಲ್ಲಿ ನಿಮ್ಗೆಲ್ಲ ಕೂಡ ಹಂಡ್ರೆಡ್ ಪರ್ಸೆಂಟ್ ಸ್ಯಾಲ್ರಿ ಕೊಡೋದಿರ್ಬೋದು. ಸೆವೆಂತ್ ಪೇ ಕಮಿಷನ್ ಬೆನಿಫಿಟ್ಸ್ ಗಳನ್ನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಿದ್ದಾಗ ಸಿಕ್ಸ್ ಪೇ ಕಮಿಷನ್ ಕೂಡ ಆಸ್ it is ಕೊಟ್ರು, ಸೆವೆಂತ್ ಪೇ ಕಮಿಷನ್ ಕೂಡ ಆಸ್ it is ಕೊಡು ಮಾಡುವಂತ ಕೆಲಸ ಕೂಡ ಆಗಿರೋದು ತಮ್ಗೆಲ್ಲ ಕೂಡ ಗೊತ್ತಿದೆ. ಬಹುಶಃ ಇವತ್ತು ಹ್ಯಾಂಡ್ಸಮ್ ಸ್ಯಾಲ್ರಿ ತಗೊಳ್ತಾ ಇದ್ದಾವೆ. ಮೊದಲೆಲ್ಲ ಸಂಬಳ ತಗೊಳ್ಳಿಕ್ಕೆ ಒಂದು ತಿಂಗಳು ಎರಡು ತಿಂಗಳು ಲೇಟ್ ಆಗ್ತಾ ಇತ್ತು. ಇವತ್ತು ಆ ತಿಂಗಳು ಮುಗಿದ ಮೊದಲ ವಾರದಲ್ಲಿ ವೇತನ ಭತ್ಯೆಗಳು ಸಿಗ್ತಾ ಇದೆ. ಎಷ್ಟು ಸಿಗ್ತಾ ಇದೆ? ಮೊನ್ನೆ ಸೆವೆಂತ್ ಪೇ ಆದ್ಮೇಲೆ ಎಲ್ರಿಗೂ ಕೂಡ twenty five to fifty seventy thousand ವರೆಗೆ ವೇತನ ಕೂಡ ಜಾಸ್ತಿ ಆಗಿದೆ. ಅರೆ ಸೆಂಟ್ರಲ್ ಗೌರ್ಮೆಂಟ್ ಪೇ ಬಗ್ಗೆ ನಾವು ಆಮೇಲೆ ಮಾತನಾಡೋಣ, ಈಗ ಸಿಕ್ಕಿರುವಂತ ಬೆನಿಫಿಟ್ ಬಗ್ಗೆ ಕೂಡ ಮಾತನಾಡ್ಬೇಕಲ್ಲ. ಇದೆಲ್ಲದ್ರ ಜೊತೆ ಬಹಳ ಜನ ಟೀಚರ್ಸ್ ಇದ್ದೀರಾ, ನಿಮಗೆಲ್ಲ ಹತ್ತು ಸಿ ಎಲ್ ಇತ್ತು, ಮತ್ತೆ ಅದನ್ನ ಹದಿನೈದು ಸಿ ಎಲ್ ಮಾಡಿಸುವಂತ ಕೆಲಸವನ್ನ ನಿಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘ ಮಾಡಿದೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಒಂದು ವರ್ಷಕ್ಕೆ ಐದು ಸಿ ಎಲ್ ಜಾಸ್ತಿ ಆದ್ರೆ ಇಪ್ಪತ್ತು ವರ್ಷ ಅಂತ ಹೇಳಿದ್ರೆ hundred man days, hundred man days ಸರ್ಕಾರ ನಿಮ್ಗೆ ಮನೇಲಿ ಕೂತು ಸಂಬಳವನ್ನ ಕೊಡಬೇಕು. ಈ ರಾಜ್ಯದಲ್ಲಿ ಎರಡು ಲಕ್ಷ ಜನ ಶಿಕ್ಷಕರಿದ್ದಾರೆ, primary, high school and P U college. ಎರಡು ಇಂಟು ಹಂಡ್ರೆಡ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಮ್ಯಾನ್ ಡೇಸ್ ಸರ್ಕಾರ ಕ್ಲಾಸ್ ಆಯ್ತು. ನಾವು ಸುಮ್ಮನೆ ಸಿಂಪಲ್ ಆಗಿ ಕ್ಯಾಲ್ಕುಲೇಟ್ ಮಾಡೋದಲ್ಲ, ಈಗ ಕ್ಯಾಲ್ಕುಲೇಟ್ ಮಾಡಿ. ಇವತ್ತು ಆರು ತಿಂಗಳುಗಳ ಕಾಲ ಶಿಶುಪಾಲನಾ ರಜೆ ಇದೆ. ಈ ರಾಜ್ಯದಲ್ಲಿ ಮಹಿಳಾ ನೌಕರರು ಸುಮಾರು ಒಂದು ಲಕ್ಷದ ಹತ್ತು ಸಾವಿರ ಜನ ಇದ್ದಾರೆ. ಅದರಲ್ಲಿ ಎಪ್ಪತ್ತು ಸಾವಿರ ಜನ ಈ ಬೆನಿಫಿಟ್ಸ್ ಅನ್ನ ತಗೊಳ್ತಾ ಇದ್ದಾರೆ. ಹದಿನೆಂಟು ವರ್ಷದ ಒಳಗೆ ಇರುವಂತ ಹೆಣ್ಣು ಮಕ್ಕಳನ್ನ ಕೇರ್ ಮಾಡ್ಲಿಕ್ಕೆ ಮಕ್ಕಳನ್ನ. ಇವತ್ತು ಫೆಸ್ಟಿವಲ್ ಅಡ್ವಾನ್ಸ್ ಇಡೀ ದೇಶದಲ್ಲಿ ಹತ್ತು ಸಾವಿರ ಇದೆ, ಇಡೀ ದೇಶದಲ್ಲಿ ಎಂಪ್ಲಾಯೀಸ್. ಕರ್ನಾಟಕದಲ್ಲಿ ಮಾತ್ರ ಇಪ್ಪತ್ತೈದು ಸಾವಿರ ಇದೆ. ಆಗಿದೆಯಲ್ಲ, ಯಾರಾದ್ರೂ ನಾವು ಏನಾದ್ರೂ ಒಂದು ಸೈಟು, ಮನೆ, ಕಾರ್ ತಗೊಳ್ಬೇಕು, ಬೈಕ್ ತಗೊಳ್ಬೇಕಂದ್ರೆ ಸರ್ಕಾರಕ್ಕೆ ಬೇಕು, ರಿಪೋರ್ಟಿಂಗ್ ಅಥಾರಿಟಿ ತಗೊಳ್ಳಿಕ್ಕೆ ಆಗ್ತಾ ಇರ್ಲಿಲ್ಲ. ಯಾರೋ ಒಬ್ರು ಡಾಕ್ಟ್ರು ಬಂದಿದ್ರು ನನ್ನ ಹತ್ರ, ಷಡಾಕ್ಷರಿ ಒಂದು ಕಾರ್ ಅಪ್ಲೈ ಮಾಡಿದ್ದೆ ನಾನು. ಕೇಳಿದ್ರು ಗೌರ್ಮೆಂಟ್ ಅಲ್ಲಿ ಎರಡು ಕ್ವೈರೀಸ್ ಹಾಕಿದ್ರು, ಎರಡು ಕ್ವೈರೀಸ್ಗೂ ಆನ್ಸರ್ ಮಾಡ್ದೆ. ಫೈನಲ್ ಗೌರ್ಮೆಂಟ್ ಇಂದ ಇನ್ನೊಂದು ಕ್ವೈರೀಸ್ ಕೇಳ್ತಾರೆ, ನಿಮ್ದು ಡಿ ಎಲ್ ಇಲ್ಲ, ಕಾರ್ ಹೆಂಗ್ ಓಡಿಸ್ತೀರಾ ಅಂತ ಪ್ರಶ್ನೆ ಕೇಳ್ತಾರೆ ಗೌರ್ಮೆಂಟ್ ಅಲ್ಲಿ ಅಂತ ಕೇಳಿದ್ರು. ಅವ್ರ ಮಗ ಓಡಿಸ್ಬೋದು, ಡ್ರೈವರ್ ಇಟ್ಕೊಂಡು ಓಡಿಸ್ಬೋದು ಕಾರ್ ತಗೊಳ್ಳಿಕ್ಕೆ. ಅವಾಗ ನನಗೆ ಅನ್ನಿಸ್ತು, ನಮ್ ಸರ್ಕಾರಿ ನೌಕರು ಸೈಟು, ಮನೆ, ಕಾರ್ ತಗೊಳ್ಬೇಕು ಅಂದ್ರೆ, ಮೂವಬಲ್ ಆರ್ ಇಮ್ಮೂವಬಲ್ ಪ್ರಾಪರ್ಟಿ ತಗೊಳ್ಬೇಕಂದ್ರೆ ಸರ್ಕಾರದ ಪರ್ಮಿಷನ್ ತಗೊಳ್ಬೇಕಿತ್ತು. ಆ ಪರ್ಮಿಷನ್ ಕೊಡೋದ್ರಲ್ಲಿ ಆ ಕಾರ್ ಮಾಡಲೇ ಚೇಂಜ್ ಆಗಿ ಹೋಗ್ಬಿಡ್ತಿತ್ತು, ಹೌದಲ್ಲ? ಅದ್.